Hi friends, good morning, ಸುಪ್ರಭಾತಂ. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to AshwiniVlogs. ಇದೆಂತ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ತೋಟದಲ್ಲಿ? ಹೌದು, ಎಂತ ಗೊತ್ತುಂಟಾ, ಬೆಳಿಗ್ಗೆ ನಾನು ಹಾಲೆಲ್ಲ ಕರೆದಾದ್ಮೇಲೆ ವೃದ್ಧಿಯನ್ನು ಬಿಟ್ಟದು. ಅವಳು ಸೀದಾ ಬಂದು ತೋಟದಲ್ಲಿ ಚಂದ ಮಾಡಿ ಎಂಜಾಯ್ ಮಾಡ್ತಾ ಇದ್ದಾಳೆ ನೋಡಿ. ನಮ್ಮ ವೃದ್ಧಿಯ ಕತೆ ನೋಡಿ ಇಲ್ಲಿ ನೋಡಿ. ಪಾಪ ವರ್ಧನ್, ಉಳಿದವರೆಲ್ಲ ಇಲ್ಲೇ ಇದ್ದಾರೆ ನೋಡಿ ಪಾಪ. ನಮ್ಮ ಬಂಟಿ ನೋಡಿ, ಅವ ಸ್ವಲ್ಪ ಹೊತ್ತು ಮಾತ್ರ ಗೂಡಲ್ಲಿ ಕೂತ್ಕೊಳ್ಳೋದು ನೋಡಿ. ಇಲ್ಲಿ ಬಂದು ಇಲ್ಲಿಯೇ ಆಗ್ಬೇಕು ಅವನಿಗೆ. ಏ ಬಂಟು ಬಂಟು, ಹಾಯ್ ಬಣ್ಣ, ಹಾಯ್ ಹಾಯ್, welcome. ಪನೋಡು ಪಾತೆರೋಡು ಬಂಟಿ, ಏ ಬಂಟಿ ಪಾತೆರೋಡು. ಅವನಿದ್ದೇ ಲೋಕದಲ್ಲಿ. ನಾನು ಮಾಡೋದು ಹರಿಯಾಣ್ವಿ ರೆಸಿಪಿ ಚೂರ್ಮ, ಹರಿಯಾಣ್ವಿ ಚೂರ್ಮ ಅಂತ ಹೇಳಿ ತುಂಬ ಈಸಿ ಉಂಟು. ಹೇಗೆ ಅಂತ ನೋಡುವ ಆಯಿತಾ. ಹರಿಯಾಣ್ವಿ ಚೂರ್ಮ ಲಡ್ಡು ಮಾಡಲಿಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಗೋಧಿ ಹುಡಿ, ಬಾಂಬೆ ರವೆ, ಬೆಲ್ಲ, ದೇಸಿ ಘೀ, ಹಾಲು, ಡ್ರೈ ಫ್ರೂಟ್ಸ್ ಮತ್ತು ಪರಿಮಳಕ್ಕೆ ಏಲಕ್ಕಿ. ಇದನ್ನು ತಯಾರು ಮಾಡುವಂತಹ ಕ್ರಮ ಹೇಗೆ ಅಂತ ನೋಡುವ ನಾವು. ನಮಗೆ ಬೇಕಾದಷ್ಟು ಪ್ರಮಾಣದ ಗೋಧಿ ಹುಡಿ ತೆಕ್ಕೊಂಡು ಮತ್ತೆ ಒಂದು 3-4 ಸ್ಪೂನು ಬಾಂಬೆ ರವೆ ಆ್ಯಡ್ ಮಾಡೋದು. ಇದು ಯಾಕೆ ಅಂತ ಹೇಳಿದರೆ ಕ್ರಿಸ್ಪಿನೆಸ್ ಬರಲಿಕ್ಕೆ ಬೇಕಾಗಿ. ಹಾಲಲ್ಲಿಯೇ ಮಾಡಿದರೆ ಒಳ್ಳೆ ಸ್ಮೆಲ್ ಮತ್ತು ಒಳ್ಳೆ ಟೇಸ್ಟ್ ಇರ್ತದೆ. ಈ ಹಿಟ್ಟನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೃದುವಾಗಿ ಕಲಸಿ 15 ನಿಮಿಷ ಹಾಗೆಯೇ ಮುಚ್ಚಿಡಬೇಕು. ಅದು ಬಾಂಬೆ ರವೆ ಹಾಕಿದ ಕಾರಣ ಸ್ವಲ್ಪ ಹೊತ್ತಾಗುವಾಗ ನೀರನ್ನು ಎಳ್ಕೊಂಡು ಗಟ್ಟಿಯಾಗ್ತದೆ. ಆದ ಕಾರಣ ಮತ್ತೆ ಅದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಅವನಿಗೆ ಹುಲ್ಲು ಹಾಕಿ ನಾನು ಹೋಗ್ತೇನೆ. ನೋಡಿ ಅವಳ ಮಗಳು ಕೂಗುದು. ಚೂರ್ಮ ಲಡ್ಡನ್ನು ಉಂಟಲ್ಲ, ಹಾಲಿನ ಮಾವದಲ್ಲಿ ಕಲಸಬೇಕಂತ ಇತ್ತು. ಹಾಗೆ ನಾನು ಹಾಲನ್ನು ಸ್ವಲ್ಪ ಕುಂದ್ಲಿಕ್ಕೆ ಇಟ್ಟು ಹಸುಗಳಿಗೆಲ್ಲ ಹುಲ್ಲು ಹಾಕಿ ಬರುವ ಅಂತ ಹೋದದ್ದು. ಸ್ವಲ್ಪ ಹಾಲಿಟ್ಟದು. ಅದು ಬರುವಾಗ ನೋಡಿ ಅಂತೆ ಪಾತ್ರೆ ಸಹಿತ ಕರೆಂಚಿ ಹೋಗಿದೆ, ಬೆಂಕಿ ಬರಲಿಕ್ಕೆ ಸ್ವಲ್ಪ ಇದ್ದದ್ದು ಅಂತ. ಎಂಥ ಅವಸ್ಥೆ ಹೇಳಿದರೆ. ಅದು ಮೇಯ್ನ್ ಇದಲ್ಲ, ಇಂಗ್ರೀಡಿಯೆಂಟ್ ಅಲ್ಲ, ಅದು ಬೇಕಂತವೇ ಇರಲಿಲ್ಲ. ಅದೆಂತಾಗಿದೆ ಹೇಳಿದರೆ ಉಕ್ಕೇರಿ ಹೋಗಿದೆ. ಅಂದರೆ ನಾನು ಸ್ನಾನ ಮಾಡಿ ಬಂದು ಒಮ್ಮೆ ಸಿಮ್ಮಲ್ಲಿದ್ದದನ್ನು ಸ್ವಲ್ಪ ಫುಲ್ಲಲ್ಲಿಟ್ಟೆ. ಅಷ್ಟು ಹೊತ್ತಿಗೆ ಅದೆಲ್ಲ ಹಾಲು ಉಕ್ಕೇರಿ ಹೋಗಿ ಇದು ಅಡಿಯಲ್ಲಿ ಖಾಲಿ ಕೆನೆ ಮಾತ್ರ ಉಳಿದು ಅದು ಆ ನಮೂನೆ ಎಲ್ಲ ಆದದ್ದು ಅಂತ ಅವಸ್ಥೆ.
ಇದೀಗ ನೋಡಿ ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ. ಇದು ದೊಡ್ಡ ದೊಡ್ಡ ಉಂಡೆಗಳನ್ನು ಮಾಡಿಕೊಂಡು ಚಪಾತಿ ಲಟ್ಟಿಸ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪವಾಗಿ ನಾವು ಲಟ್ಟಿಸ್ಕೊಳ್ಬೇಕು. ಮತ್ತು ಒಳ್ಳೆ ರೋಸ್ಟಾಗಿ ನಾವು ಅದನ್ನು ಕಾಯಿಸಬೇಕು. ಹಾಗೆ ಕಾಯಿಸಿ ಆದ ನಂತರ ಅದನ್ನು ಕಂಪ್ಲೀಟಾಗಿ ತಣಿಬೇಕದು. ತಣಿದ ನಂತರ ಅದನ್ನು ನಾವು ಸಣ್ಣ ಸಣ್ಣ ತುಂಡಾಗಿ ಮಾಡಿ ಆ ತುಂಡುಗಳನ್ನು ಮಿಕ್ಸಿಯಲ್ಲಿ ಹಾಕಿ ಚಂದ ಗ್ರೈಂಡ್ ಮಾಡಬೇಕು. ಅದು ಒಳ್ಳೆ ಪೌಡರ್ ಥರ ಆಗಬಾರ್ದು, ಬಟ್ ತರಿ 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 ತರಿಯಾಗಿ ಸಿಗ್ತದೆ, ಆ ಥರ ಆಗಿ ಸಿಗಬೇಕು ನಮಗೆ. ಮತ್ತು ಅದಕ್ಕೆ ನಾವು ಬೆಲ್ಲ, ಸ್ವಲ್ಪ ತುಪ್ಪ, ಮತ್ತು ಮಾವ ಮಾಡಿದರೆ ಸ್ವಲ್ಪ ಮಾವ, ಹಾಗೆ ಏಲಕ್ಕಿ ಪುಡಿ ಇಷ್ಟನ್ನು ಸೇರಿಸಬೇಕು. ಆಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸ್ ಯಾವುದೆಲ್ಲ ಉಂಟು ಅದನ್ನೆಲ್ಲ ಹಾಕಿ ನಾವು ಉಂಡೆ ಕಟ್ಟಿದರೆ ಆಯಿತು. ಹಾಗೆ ಇದು ಎಂತ ಗೊತ್ತುಂಟ, ಅಲ್ಲಿ ಎಲ್ಲ ಚಳಿಗಾಲದಲ್ಲಿ ಇದನ್ನು ಸೇವನೆ ಮಾಡ್ತಾರಂತೆ. ಚೂರ್ಮ ಲಡ್ಡು ಅಂತ ಹೇಳಿದರೆ ಬೇರೆ ಬೇರೆ ರೀತಿದು ಮಾಡ್ತಾರೆ. ಇದು ನಾನೀಗ ಗೋಧಿದ್ದು ಮಾಡಿದ್ದು, ಗೋಧಿ ರೊಟ್ಟಿಯ ಚೂರ್ಮ ಲಡ್ಡು ನಾನು ಮಾಡಿದ್ದು. ಇದು ಅಲ್ಲಿಯ ಒಂದು ಟ್ರೆಡಿಷನಲ್ ಫುಡ್ ಅಂತೆ ಅಥವಾ ಟ್ರೆಡಿಷನಲ್ ಸ್ವೀಟ್ ಅಂತ ಹೇಳ್ಬೋದು. ಇದು ತುಪ್ಪದಲ್ಲಿಯೇ ಕಾಯಿಸೋದು. ಕೆಲವರೆಲ್ಲ ಎಂತ ಮಾಡ್ತಾರೆ ಹೇಳಿದರೆ, ಇಷ್ಟು ಕಾವಲಿಯಲ್ಲಿ ಕಾಯಿಸಿ ಆದ ಮೇಲೆ ಅದನ್ನು ಕೆಂಡದಲ್ಲಿಟ್ಟು ಕಾಯಿಸ್ತಾರೆ. ಅದು ಸಹ ತುಂಬ ರುಚಿಕರವಾಗಿರ್ತದೆ ಅಂತ ಹೇಳ್ತಾರೆ. ಅಲ್ಲಿ ಎಂತ ಹೇಳಿದರೆ ಹರಿಯಾಣದಲ್ಲಿ ಹೈಯೆಸ್ಟ್ ದನಗಳೆಲ್ಲ ಇರುವ ಕಾರಣ ಅಲ್ಲಿ ಹಾಲು, ತುಪ್ಪ, ಮೊಸರು, ಲಸ್ಸಿ ಇದಕ್ಕೆಲ್ಲ ಯಾವುದೇ ಕೊರತೆ ಇಲ್ಲ. ಹಾಗಾಗಿ ಅಲ್ಲಿ ಇಂತಹ ಐಟಮ್ಗಳು ಜಾಸ್ತಿ ಇರೋದು. ತುಪ್ಪದಲ್ಲಿ ಮುಳುಗಿ ತೆಗಿತಾರೆ ಎಲ್ಲ. ನೋಡಿ, ಈ ರೀತಿಯಾಗಿ ಅದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕೈಯಲ್ಲಿ ಮಾಡಿಕೊಂಡ್ರೆ ಮಿಕ್ಸಿಯಲ್ಲಿ ಅದು ಚಂದ ಗ್ರೈಂಡ್ ಆಗ್ತದೆ. ನೋಡಿ, ಇದು ಈ ಥರ ಪುಡಿ ಪುಡಿಯಾಗಬೇಕು. ನಂತರ ಇದನ್ನು ಬೆಲ್ಲ ಹಾಕಿ ಉಂಟಲ್ಲ, ಸರೀ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಸರಿ ಮಿಕ್ಸ್ ಮಾಡಿಕೊಳ್ಬೇಕು ಬೆಲ್ಲ ಹಾಕಿ.
ನೋಡಿ ಫ್ರೆಂಡ್ಸ್, ಚೂರ್ಮಾ ರೆಡಿ ಆಗ್ತಾ ಉಂಟು. ಚೂರ್ಮಾ ಲಡ್ಡು ಅಂತ ಇದಕ್ಕೆ ಹೆಸರು. ಹರಿಯಾಣದು ಬಹಳ ಫೇಮಸ್ ಐಟಮ್ ಇದು. ಫ್ಯಾನ್ ಹಾಕಿದ್ದೇನೆ, ಸೊ ಫ್ಯಾನ್ ಇದು ಸೌಂಡ್ ಬರ್ತಾ ಉಂಟು, ನಾನು ಮತ್ತೆ ಸೆಕೆ ಆಗ್ತಾ ಉಂಟು ಅಂತ. ಸ್ವಲ್ಪ ಕೆಲಸ ಜಾಸ್ತಿ ಆದರೆ ಸಹ ಪರವಾಗಿಲ್ಲ. ಅಲ್ಲಿ ಇದು ತುಂಬ ಡ್ರೈ ಫ್ರೂಟ್ಸ್ ಹಾಕಿ ಚಳಿಗಾಲದಲ್ಲಿ ಯೂಸ್ ಮಾಡ್ತಾರಂತೆ. ತಿಂದಿದ್ದು ಬನ್ನಿ ಇಂಚೆ ಸೌಂಡ್ ಬರ್ಪುನ ಇದ್ದೇ ಗೊತ್ತಿಲ್ಲ. ಇನ್ನು ಅಂಚ ಹತ್ತುತ್ತೀನಿ, ಇಂಚ ಪೀಸ್ ಅಂದ್ರೆ ಇಂಚ ಕೂರ್ದು ಕ್ಲಾಸಿ ಅಲ್ಲ. ಚೂರ್ಮ ಚಪಾತಿದ್ದು ಪೊಡಿ, ಚಪಾತಿ ಪೀಸ್ ಪೀಸ್ ಅಂದಿದ್ದು ಪೊಡಿ ಅಂದಿದ್ದು ಐಟ್ ನೆಯ್ಲ ಬೆಲ್ಲ ಎಲ್ಲ ಮಾಡಿ ಉಂಡೆ ಅಂತ. ಬಟ್ ಚಪಾತಿ ದೊಡ್ಡ ಒಂಚೂರು ಒಂದು ಪಾಡ್ಬೇಕಾಯ್ತದ ಸಜ್ಜಿಗೆಲ್ಲ ಎಡೆ ಹೇಳದ ಹೆಂಗಂದ ಇನ್ನೊಂದು ಸುಂದರವಾದ, ಸ್ವಾದಿಷ್ಟವಾದ, ಆರೋಗ್ಯಕರವಾದಂತಹ ಹರಿಯಾಣ್ವಿ ಚೂರ್ಮಾ ಲಡ್ಡು ಸವಿಯಲು ಸಿದ್ಧವಾಗಿದೆ. ಇದನ್ನು ನಾವು ಒಂದು 10-15 ದಿವಸ ಎಲ್ಲ ತೆಗೆದಿಡ್ಬೋದು ಹಾಗೆಯೇ, ಮತ್ತು ಫ್ರಿಜ್ಜಲ್ಲಿಟ್ಟರೆ ಎಷ್ಟು ದಿವಸ ಸಹ ಇಟ್ಟು ತಿನ್ಬೋದು. ಇನ್ನೊಂದು ಎಂತ ಹೇಳಿದರೆ, ಈಗ ಮನೆಯಲ್ಲಿ ಚಪಾತಿ ಮಾಡಿದ್ದು ಉಳಿದದೆಲ್ಲ ಇದ್ದರೆ ಅದನ್ನು ನಾವು ಹೀಗೆ ಉಂಡೆ ಮಾಡಿ ಇಡ್ಬೋದು ಅಂತ, ತುಂಬ ದಿವಸ ಇಟ್ಟು ತಿನ್ಬೋದು. ಡ್ರೈ ಫ್ರೂಟ್ಸ್ ಎಷ್ಟು ಹಾಕ್ತೇವೆ ಅಷ್ಟು ಟೇಸ್ಟ್ ಜಾಸ್ತಿ.
ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ, ಹರಿಯಾಣದ ಚೂರ್ಮಾ ಲಡ್ಡು ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋವನ್ನೊಂದು ಲೈಕ್ ಮಾಡಿ ಮುಂದೆ ಹೋಗಿ ಆಯಿತಾ, ಪ್ಲೀಸ್ ನನ್ನ ರಿಕ್ವೆಸ್ಟ್. ಮತ್ತು ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಲಿಕ್ಕೆ ಮರಿಬೇಡಿ. Thank you for watching. Take care. Bye bye. ನಾಳೆಯ ಸಂಚಿಕೆಯಲ್ಲಿ ಯಾವ ರಾಜ್ಯದ ಡಿಶ್ ಅಂತ ನೋಡುವ.